ಮೊನ್ನೆ ಆಗಸ್ಟ್ ಹದಿನೈದಕ್ಕೆ ದೇಶದಾಗೆಲ್ಲ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಿಂದ ಕೂಡಿತ್ತು. ರಜಿತ್ತಲ್ಲ ಅಂತ ನಾನು ಓದಿದ ನಮ್ಮೂರ ಸರ್ಕಾರಿ ಶಾಲೆ ಕಡೆಗೆ ಒಂದು ವಿಸಿಟ್ ಹಾಕಿದೆ. ಅದು ಅಲ್ಲದೆ ನಮ್ಮ ಶಾಲೆ ಮುಖ್ಯ ಶಿಕ್ಷಕರು ಫೋನ್ ಮಾಡಿ ಸ್ಕೂಲ್ ಹತ್ರ ಬಾರಪ್ಪ ಅಂತ ಹೇಳಿದರು. ನನಗೂ ಖುಷಿ ಆಯಿತು, ಖುಷಿಯಿಂದನೇ ಹೋದೆ. ಅಷ್ಟೊತ್ತಿಗಾಗಲೇ ರಂಗೋಲಿ ಹಾಕಿ ಮಾವಿನ ಸೊಪ್ಪು ಬಾಳೆಕಂದು ಕಟ್ಟಿ ಸ್ಕೂಲ್ನ ಸಿಂಗಾರ ಮಾಡಿ ಟೀಚರು ಮಕ್ಕಳನ್ನೆಲ್ಲ ಶಿಸ್ತಾಗಿ ನಿಲ್ಲಿಸಿ ಧ್ವಜಾರೋಹಣಕ್ಕೆ ಅಣಿಗೊಳಿಸ್ತಾ ಇದ್ರು. ಆ ಕಾಲ ಮತ್ತೆ ಬರಲ್ಲ. ನೆನಪಿಸ್ಕೊಂಡು ನಗಬೇಕು, ಇಲ್ಲ ಇಂಥವೆಲ್ಲ ನೋಡಿ ಸಂತೋಷ ಪಡಬೇಕು. ಮುಖ್ಯ ಅತಿಥಿಗಳು ಧ್ವಜಾರೋಹಣಕ್ಕೆ ಸಿದ್ಧವಾಗಿದ್ರು. ನಾವು ಸ್ಕೂಲ್ಗೆ ಹೋಗುವಾಗ ಎಷ್ಟು ಬೇಗ ಮುಗಿಸ್ತಾರಪ್ಪ ಇವರು, ಏನು ಸ್ವೀಟ್ ಕೊಡ್ತಾರೋ ಚಾಕ್ಲೇಟೋ ಅಂತ ಯೋಚನೆ ಮಾಡ್ತಿದ್ವಿ. ಅವಾಗ ಚಾಕ್ಲೇಟ್ ಕೊಟ್ಟರೆ ಹೆಚ್ಚು. ಅವಾಗೆಲ್ಲ ಊಟ ಕೊಡ್ತಾರೆ ಅನ್ನೋ ಕಲ್ಪನೆನೂ ಇರಲಿಲ್ಲ. ಮನೆಗೆ ಹೋಗಿ ಇರೋ ಹಿಟ್ಟನ್ನ ಕಡ್ಕೊಂಡು ತಿನ್ಬೇಕಿತ್ತು. ಇವರೆಲ್ಲ ನಮ್ಮ ಶಾಲೆ ಹಳೆ ವಿದ್ಯಾರ್ಥಿಗಳು. ದಿನಾಚರಣೆಗೆ ಬಂದವರಿಗೆಲ್ಲ ಊಟಕ್ಕೆ ರೆಡಿ ಮಾಡ್ತಾವ್ರೆ. ಇನ್ನು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷರು ಕೇಸರಿ ಬಾತ್ ಮಾಡ್ತಾವ್ರೆ. ಇಲ್ಲೆಲ್ಲ ಅಡ್ಡಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಬಾವುಟ ಹಾರಿಸ್ತಾ ಇದ್ರು. ಇದಾದ್ಮೇಲೆ ರಾಷ್ಟ್ರಗೀತೆ. ಹೊಸಮನೆ ಮೇಲೆ ಹನುಮಂತನು ಬಾವುಟ ಹಾರಿಸೋನೆ. ಇದು ನೋಡಿ ಸಖತ್ ಖುಷಿ ಆಯ್ತು. ಇದಾದ್ಮೇಲೆ ನಮ್ಮೂರಿನ ಬೀದಿಗಳಲ್ಲಿ ಹುಡುಗರಿಂದ ಹಾಗೂ ಶಿಕ್ಷಕ ವೃಂದದಿಂದ ಸ್ವಾತಂತ್ರ್ಯ ದಿನದ ಅಂಗವಾಗಿ ಪಥಸಂಚಲನ. ಸ್ಕೂಲ್ ತಗ ಪಲಾವ್ ಮಾಡಕ್ಕೆ ಪಾತ್ರ ತಗೊಂಡು ಹೊರಟವ್ರೆ ಹನುಮಂತಣ್ಣನು ಕಿರಣ.
ಏ ಇರೋಣ ಬಾ, ಸ್ಕೂಲ್ ತಾಕೆ ಉಲ್ಲತ್ತ ನಿಮ್ಗೆ ಗೊತ್ತಾಯ್ತಾ?
ಡ್ರಮ್ ಬಡ್ಕೊಂಡು ಪೀಪಿ ಊದ್ಕೊಂಡು ಬೀದ್ ಬೀದಿಗೂ ಹೋಗ್ತಾ ಇದ್ರೆ ಮೋಡ ಐತೆ, ಒಂದೊಂದೇ ಹನಿ ಬೀಳ್ತಾ ಐತೆ ಅಂತ ಬೆಚ್ಚಗೆ ಮಣಿಕೊಂಡಿರೋರು ಬೆಚ್ಚ ಬಿದ್ದು ಎಚ್ಚರ ಆಗ್ತಾ ಇದ್ರು. ಓ, ಇವತ್ತು ದಿನಾಚರಣೆ ಅಲ್ವಾ, ಹೋಗ್ ಬರ್ಬೇಕು ಸ್ಕೂಲ್ ತಕ್ಕೆ ಅನ್ಕೊಂಡವ್ರು. ಜಡಿಮಳೆ ಬೀಳ್ತಾ ಇದ್ರು ಜಯಘೋಷಗಳು ಕಮ್ಮಿ ಆಗ್ಲಿಲ್ಲ. ಪಥಸಂಚಲನ ಸರಾಗವಾಗಿ ಸಾಗ್ತಾ ಇತ್ತು. ಪಲಾವ್ಗೆ ತರಕಾರಿ ಎಲ್ಲ ಹಚ್ಕೊಂಡು ಆಗ್ಲೇ ಒಗ್ಗರಣೆ ಹಾಕಿದ್ರು. ತಿಂಡಿ ಬೇರೆ ತಿಂದಿರಲಿಲ್ಲ, ಹೊಟ್ಟೆ ಚುರ್ರು ಅಂತಿತ್ತು. ಪಲಾವ್ ಹಚ್ಚಿರೋ ತರಕಾರಿನೂ ಕೇಸರಿ ಬಿಳಿ ಹಸಿರು. ಊರಿನ ಹಿರಿ ತಲೆಗಳು ಸ್ಕೂಲ್ ತಾವು ಬಂದಿದ್ರು. ಇವರೇ ಭವ್ಯ ಭಾರತದ ಭವಿಷ್ಯದ ಪ್ರಜೆಗಳು. ಇವರೆಲ್ಲ ಶಿಶ್ವಾರದ ಹುಡುಗರು. ಈಗಲಿಂದಾನೇ ದೇಶಾಭಿಮಾನ ಬೆಳಿಬೇಕು. ಶಾಲಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಡಾನ್ಸು, ನಾಟಕ, ದೇಶಭಕ್ತಿ ಗೀತೆ, ಚಿತ್ರಗೀತೆ, ಭಾಷಣ ಇತ್ಯಾದಿ. ಅಬ್ಬಬ್ಬ, ಈ ಸಣ್ಣ ಮಕ್ಕಳಲ್ಲಿ ಇರೋ ಧೈರ್ಯ, ಎನರ್ಜಿ ನನಗಿರ್ಲಿಲ್ಲ. ಇವು ಹಿಂಗೆ ಮುಂದುವರಿಲಿ.
ನಿನ್ನ ಜನ್ಮದಿನ ಭಾರತೀಯರ ಶೌರ್ಯ ಮೆರೆದ ದಿನ. ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು.
ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ನಮ್ಮೂರ್ ಜನರು ದೇವರ ಕಾರ್ಯದಲ್ಲೇ ಅಲ್ಲ, ಇಡೀ ರಾಜ್ಯ ದೇಶವೇ ಸಂಭ್ರಮ ಪಡೋ ರಾಜ್ಯ ಹಾಗೂ ರಾಷ್ಟ್ರೀಯ ಹಬ್ಬಗಳಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುತ್ತಾರೆ. ಇವರಿಬ್ರು ನಮ್ಮೂರಿನ ಕುಚ್ಚುಕೋ ಸ್ನೇಹಿತರು. ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ನಮ್ಮೂರ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನೀಡಲಾಯಿತು. ಇದಕ್ಕೆ ಸಹಕರಿಸಿದ ನನ್ನೆಲ್ಲ ಹಳೆ ವಿದ್ಯಾರ್ಥಿಗಳಿಗೆ ವಂದಿಸುತ್ತಾ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.